ಕಾಯಿನನ ಹೆಂಡತಿ ಯಾರು? ಎಷ್ಟು ಜನರಿಗೆ ಬಂದಿದೆ ಈ ರೀತಿಯಾದಂಥ ಒಂದು ಪ್ರಶ್ನೆ? ಈ ಸಂದೇಹ ಎಷ್ಟು ಜನರಿಗೆ ಬಂದಿದೆ? ನಮಗೆ ಬಂದರೆ ಒಳ್ಳೆಯದೇ, ಅದನ್ನು ತಿಳ್ಕೋಬೇಕು ಅನ್ನೋ ಆಸಕ್ತಿಯಿಂದ ನಾವು ಬೈಬಲ್ ಹೆಚ್ಚಾಗಿ ನಾವು ಓದ್ತೀವಿ. ನಮಗಿಂತ ಮೊದಲು ಅನ್ಯರಿಗೆ ಬಂದಿದೆ ಅಂದ್ಕೊಳ್ರಿ, ನಾವೇನು ಸಮಾಧಾನ ಕೊಡ್ತೀವಿ? ನಮಗೆ ನಾವು ಪ್ರಶ್ನೆ ಹಾಕ್ಕೋಬೇಕು ಇವರೇ. ಯಾಕಂತಂದರೆ ಕ್ರೈಸ್ತವ್ಯ ಅನ್ನೋದು ಒಂದು ನಮ್ಮ ಕುಟುಂಬ. ನಮ್ಮ ಕುಟುಂಬದಲ್ಲಿ ಇನ್ಯಾವನೋ ಬಂದು ಬೆರಳಿಡೋದು ಅಷ್ಟೊಂದು ಒಳ್ಳೆಯದಲ್ವಲ್ಲ. ಅವನು ನಾವು ಪ್ರ ಅವನು ನಮಗೆ ಪ್ರಶ್ನೆ ಮಾಡ್ತಾ ಇದ್ದೇನಂತಂದರೆ ಅವನಿಗೆ ನಾವು ಸಮಾಧಾನ ಕೊಡಬೇಕು. ಎಷ್ಟು ಜನರು ಇವತ್ತು ಆ ಒಂದು ಸಮಾಧಾನ ಕೊಡಲಿಕ್ಕೆ ಅಥವಾ ಉತ್ತರ ಕೊಡಲಿಕ್ಕೆ ತಯಾರಾಗಿದ್ದೀವಿ? ಒಂದು ವೇಳೆ ಕೇಳಿದ್ರೆ ನಾವು ಅವರಿಗೆ ಉತ್ತರ ಕೊಡ್ತೀವಾ? ನಿಜ ಹೇಳಬೇಕಂತಂದರೆ ಆ ರೀತಿಯಾದಂಥ ಪ್ರಶ್ನೆಗಳು ಕೇಳ್ತಾನಲ್ಲ, ಅವನು ಕೇಳುವಂಥದ್ದು ನಿಜ ಹೇಳ್ಬೇಕಂದ್ರೆ ನಮ್ಗೊಳ್ಳೆಯದು, ನಮ್ಗೊಳ್ಳೆಯದು. ಅದಕ್ಕೆ ಉತ್ತರ ಕೊಡದೇ ಇರುವಂಥದ್ದು ನಮ್ಮ ದೌರ್ಭಾಗ್ಯ. ಅವನು ಪ್ರಶ್ನೆ ಕೇಳೋದ್ರಿಂದ ನಾವು ಅವನಿಗೆ ಸರಿಯಾದ ರೀತಿಯಾದಂತಹ ಒಂದು ಮಾರ್ಗವನ್ನು ತೋರಿಸುವವರಾಗಿರ್ತೀವಿ, ಸತ್ಯ ನಮಗೆ ಗೊತ್ತಿದ್ದರೆ. ಆ ಸತ್ಯ ನಮಗೆ ಗೊತ್ತಿಲ್ಲ ಅಂತಂದರೆ ನಮ್ಮನ್ನು ಅವರು ಪ್ರತಿದಿನ ಬೆರಳೆತ್ತಿ ತೋರಿಸ್ತಲೇ ಇರ್ತಾರೆ. ಅಂಥ ಒಂದು ಇದಕ್ಕೆ ನಾವು ಅವಕಾಶ ಕೊಡಬಾರ್ದಲ್ವಾ? ಅವರು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಲಾರ್ದೆ ನಾವು ತಲೆ ತಗ್ಗಿಸಿಕೊಳ್ಳುವ ಕೆಲಸ ನಾವು ಆಗಿರಬಾರ್ದಲ್ವಾ? ಇವತ್ತು ಅನೇಕ ಜನರು, ಇವತ್ತು ಲಕ್ಷಾಂತರ ಜನರು ಇವತ್ತು ಕ್ರೈಸ್ತವರು ನಮ್ಮ ಭಾರತದಲ್ಲಿದ್ದಾರೆ. ಆದರೆ ಎಷ್ಟು ಜನರು ಬೈಬಲನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ತಾ ಇದ್ದಾರೆ? ಎಷ್ಟು ಜನ ಸೇವಕರುಗಳು ಸರಿಯಾದ ಮಾರ್ಗದಲ್ಲಿ ವಿಶ್ವಾಸಿಗಳನ್ನು ನಡೆಸ್ತಾ ಇದ್ದಾರೆ? ನಿಜ ಹೇಳಬೇಕು ಅಂತಂದರೆ ಕುರಿಗಳಾದರೂ ತನ್ನ ಯಜಮಾನನ ಸ್ವರವನ್ನು ಕೇಳ್ತಾ ಕೇಳಿ ಆ ಯಜಮಾನನ ಯಾರೆಂದು ಗುರುತಿಡಿತವೆ ಹೊರತು ನಾವುಗಳಿವತ್ತು ನಮ್ಮ ಯಜಮಾನರು ಯಾರು ಅಂತ ಗುರುತಿಡಿಯೋಕ್ಕೆ ನಮ್ಮಿಂದ ಆಗ್ತಾ ಇಲ್ಲ. ಬೈಬಲ್ನ ಫಾಲೋ ಆಗ್ತಾ ಇಲ್ಲ. ಅನೇಕ ಜನರು ವಿದ್ಯಾವಂತರಿದ್ದಾರೆ, ಅಕ್ಷರಜ್ಞಾನಿಗಳು ಬಹಳಷ್ಟು ಜನರಿದ್ದಾರೆ, ಡಿಗ್ರಿಗಳು ಮಾಡಿರ್ತಾರೆ, ಪಿ ಎಚ್ ಡಿಗಳು ಮಾಡಿರ್ತಾರೆ. ಆದರೆ ಬೈಬಲ್ ಹತ್ರ ಕೂತ್ಕೊಂಡು ಒಂದು ಹತ್ತು ನಿಮಿಷ ಬೈಬಲ್ ಓದೋದಕ್ಕೆ ನಮಗೆ ಸಮಯ ಇರೋದಿಲ್ಲ. ಸಿನಿಮಾಗಳು ನೋಡೋದಕ್ಕೆ ಸಮಯ ಇರುತ್ತೆ, ಸೀರಿಯಲ್ಗಳು ನೋಡೋದಕ್ಕೆ ನಮಗೆ ಸಮಯ ಇರುತ್ತೆ, ಜಬರ್ದಸ್ತ್ ಕಾಮಿಡಿ ಶೋಗಳನ್ನ ನೋಡೋದಕ್ಕೆ, ರಿಯಾಲಿಟಿ ಶೋಗಳನ್ನ ನೋಡೋದಕ್ಕೆ ನಮಗೆ ಸಮಯ ಇರುತ್ತೆ. ವ್ಯರ್ಥವಾದ ಮಾತುಗಳು ಅಂದರೆ ಕೆಲಸಕ್ಕೆ ಬಾರದಂಥ ಮಾತುಗಳನ್ನು ಆಡೋದಕ್ಕೆ ನಮಗೆ ಸಮಯ ಇರುತ್ತೆ. ಅನೇಕ ಕೆಲಸಗಳು ಇರ್ತವೆ, ಆಫೀಸ್ಗೆ ಹೋಗೋದಕ್ಕೆ ಪ್ರತಿಯೊಂದಕ್ಕೂ ನಮಗೆ ಸಮಯ ಇರುತ್ತೆ. ಆದರೆ ಒಂದು ಹತ್ತು ನಿಮಿಷ ಬೈಬಲನ್ನು ಅಧ್ಯಯನ ಮಾಡೋದಕ್ಕೆ ನಮಗೆ ಸಮಯ ಇರೋದಿಲ್ಲ.
ಇನ್ನೆಲ್ಲಿ ನಾವು ಅನ್ಯರಿಗೆ ನಾವು ಸಮಾಧಾನ ಕೊಡ್ತೀವಿ? ನಿಜ ಹೇಳಬೇಕಂತಂದ್ರೆ ಅಂಥ ಅವಕಾಶ ಬರಬೇಕು ನಮಗೆ. ಅವ್ರು ನಮ್ಮನ್ನು ಪ್ರಶ್ನೆ ಕೇಳುವಂಥ ಒಂದು ಸ ಸಂದರ್ಭ ನಮಗೆ ಬರಬೇಕು. ಯಾಕಂತಂದರೆ ಆ ಒಂದು ಇದರಿಂದ ನಾವು ಅವರಿಗೆ ಸತ್ಯಾಂಶವನ್ನು ತಿಳಿಸುವವರಾಗಿರ್ತೀವಿ. ತಿಳಿಸೋದಲ್ಲದೆ ಸುವಾರ್ತೆ, ಇದೊಂದು ಒಂದು ಸುವಾರ್ತೆ ಹೇಳೋದಕ್ಕೆ ಒಳ್ಳೆಯ ಪ್ಲಾಟ್ಫಾರಮ್ ಅಂತ ನಾನು ಭಾವಿಸ್ತೀನಿ. ಆದರೆ ನಮಗೆ ಸತ್ಯ ಗೊತ್ತಿಲ್ಲ ಅಂತಂದರೆ ಹೇಗೆ? ನಮಗೆ ಸತ್ಯ ಗೊತ್ತಿಲ್ಲ ಅಂತಂದರೆ ನಾವು ಅವ್ರಿಗೆ ಏನು ಸಮಾಧಾನ ಕೊಡ್ತೀವಿ? ಒಂದ್ಸಾರಿ ವಾಕ್ಯವನ್ನು ನೋಡೋಣ. ಆದಿಕಾಂಡ ನಾಲ್ಕನೇ ಅಧ್ಯಾಯ ಹದಿನೇಳನೇ ವಚನ. ಕಾಯಿನನು ತನ್ನ ಹೆಂಡತಿಯನ್ನು ಕೂಡಲು, ಕಾಯಿನನು ತನ್ನ ಹೆಂಡತಿಯನ್ನು ಕೂಡಲು. ಆದರೆ ಈ ಹೆಂಡತಿ ಯಾರು, ಎಲ್ಲಿಂದ ಬಂದಳು? ಇದು ಪ್ರಶ್ನೆ. ನೋಡಿ ಒಂದ್ಸರಿ ನಾಲ್ಕನೇ ಅಧ್ಯಾಯ ಮೊದಲನೇ ವಚನ ಓದ್ತೀನಿ. ಆ ಪುರುಷನು ತನ್ನ ಹೆಂಡತಿಯಾದ ಅವಳನ್ನೂ ಕೂಡಲು, ಆ ಪುರುಷನಂದ್ರೆ ಆದಾಮನು ಬರ್ತಾನೆ ಇಲ್ಲಿ. ಆದಾಮನು ತನ್ನ ಹೆಂಡತಿಯಾದ ಅವಳನ್ನೂ ಕೂಡಲು ಆಕೆ ಗರ್ಭಿಣಿಯಾಗಿ ಕಾಯಿನನನ್ನು ಹೆತ್ತು. ಇವನು ಚೊಚ್ಚಲ ಮಗ ಯಾರು? ಕಾಯಿನನು. ಕಾಯಿನನಿಗಂತ ಮೊದಲು ಯಾರು ಹುಟ್ಟಿಲ್ಲ. ಹವ್ವ ಆದಾಮಳು ಹವ್ವ ಆದಾಮನು ಅವರ ಮೊದಲನೇ ಸಂತಾನ ಇವನು. ಇವನಾದ ಮೇಲೆ ಹೇಬೆಲ್ನ ಹುಟ್ಟುತ್ತಾನೆ. ಹೇಬೆಲನು ಹುಟ್ಟಿದಾದ ಮೇಲೆ ಒಬ್ಬನು ಕುರಿ ಕಾಯೋನಾತಾನೆ, ಇನ್ನೊಬ್ಬನು ವ್ಯವಸಾಯ ಮಾಡೋನಾಗಿರ್ತಾನೆ. ಅಂತಂದರೆ ಇವನು ವ್ಯವಸಾಯ ಮಾಡೋನಷ್ಟು ಇವನು ವ್ಯವಸಾಯ ಮಾಡುವವನಾಗಿ ಒಬ್ಬನು ಮತ್ತು ಕುರಿ ಕಾಯುವವನು ಒಬ್ಬನು ಆಗುವಷ್ಟರಲ್ಲಿ ಇವರು ಅನೇಕ ಜನರಿಗೆ ಜನ್ಮವನ್ನು ನೀಡ್ತಾರೆ. ಯಾರು? ಹವ ಹವಳು ಮತ್ತು ಆದಾಮನು ಅನೇಕ ಜನರಿಗೆ ಜನ್ಮವನ್ನು ನೀಡ್ತಾರೆ. ಅಂದರೆ ಮತ್ತು ಅವರ ಬಗ್ಗೆ ಯಾಕೆ ಬರ್ದಿಲ್ಲ ಅಂತ ನೀವು ನನಗೆ ತಿರುಗಿ ಪ್ರಶ್ನೆ ಕೇಳಬಹುದು. ಯಾಕೆ ಅವರ ಬಗ್ಗೆ ಇಲ್ಲಿ ಬರ್ದಿಲ್ಲ? ಅನೇಕ ಜನರಿಗೆ ಜನ್ಮ ನೀಡಿರೋದಾದರೆ ಯಾರು ಹೇಬೆಲನ ಬಗ್ಗೆ ಮತ್ತು ಕಾಯಿನನ ಬಗ್ಗೆ ಬರೆದ ಹಾಗೆ ಮತ್ತು ಮಿಕ್ಕಿದ ಸಂತಾನದ ಬಗ್ಗೆ ಯಾಕೆ ಬರೆದಿಲ್ಲ ಅಂತ ನೀವು ನನ್ನನ್ನು ಪ್ರಶ್ನೆ ಕೇಳಬಹುದು. ಯಾಕೆ ಬಂದಿಲ್ಲ ಅಂತಂದರೆ ಆಲ್ರೆಡಿ ಇಲ್ಲಿ ವಿಧೇಯತ್ವಕ್ಕೂ ಅವಿಧೇಯತ್ವಕ್ಕೂ ಇರುವಂತಹ ವ್ಯತ್ಯಾಸವನ್ನು ಇವರಿಬ್ಬರ ಮಧ್ಯದಲ್ಲಿ ನಮಗೆ ತೋರಿಸಿದ್ದಾರೆ. ಮತ್ತೆ ಮಿಕ್ಕಾದ ಸಂತಾನದಲ್ಲಿಯೂ ಕೂಡ ಅದೇ ರೀತಿಯಾದಂಥ ವ್ಯತ್ಯಾಸಗಳು ಇರಬಹುದು. ಇಲ್ಲಿ ನಮಗೆ ಹೇಳಬೇಕಾಗಿರುವಂಥ ಅಂಶವನ್ನು ಇಲ್ಲಿ ಹೇಳಿದ ಮೇಲೆ ಮತ್ತೆ ಮತ್ತೆ ಅದನ್ನು ರಿಪೀಟ್ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ಇದ್ದರೂ ಕೂಡ ನಮಗೆ ಏನು ಅವಶ್ಯಕತೆ ಇದೆಯೋ ಅದನ್ನೇ ದೇವರಲ್ಲಿ ಬರೆಸಿದ್ದಾರೆ ಹೊರತು ನಮಗೆ ಅವಶ್ಯಕತೆ ಇಲ್ಲದಿದ್ದು ಬೇಕಾಗಿಲ್ಲ. ಒಂದು ವೇಳೆ ಎಲ್ಲವನ್ನೂ ಬರೆಸಬೇಕು ಅಂತಂದರೆ, ದೇವರು ಮಾಡಿದಂಥ ಎಲ್ಲ ಕಾರ್ಯಗಳನ್ನು ಬರೆಯಬೇಕು ಅಂತಂದರೆ ಪ್ರಪಂಚದಲ್ಲಿ ಪ್ರಪಂಚವೇ ಆ ಒಂದು ಆ ಕಾರ್ಯಗಳ ಕುರಿತು ಬರೀಬೇಕಂತಂದರೆ ಪ್ರಪಂಚನೇ ಹಿಡಿಸೋದಿಲ್ಲ ಅಂತ ನಮಗೆ ಪೌಲ್ನ ಹೇಳ್ತಾನೆ ಒಂದು ಕಡೆ. ಆ ರೀತಿ ದೇವರು ಮಾಡಿದಂಥ ಅನೇಕ ಕಾರ್ಯಗಳಿದ್ದಾವೆ, ಎಲ್ಲದರ ಕುರಿತು ಬರೀಬೇಕಂತಂದರೆ ಪ್ರಪಂಚ ಹಿಡಿಸೋದಿಲ್ಲಂತೆ ಆ ಪುಸ್ತಕಗಳು. ಅಷ್ಟು ಕಾರ್ಯಗಳನ್ನು ದೇವರು ಮಾಡಿದ್ದಾರೆ. ಅದಕ್ಕೆ ನಮಗೆ ಏನು ಅವಶ್ಯಕತೆ ಇದೆಯೋ ಅದರ ಕುರಿತು ಬೈಬಲಲ್ಲಿ ಲಿಖಿತವಾಗಿದೆಯೇ ಹೊರತು ನಮಗೆ ಇಲ್ಲಿ ಇನ್ನು ಯಾವುದೇ ರೀತಿಯಾದಂತಹ ಇದು ನಮಗೆ ಬೇಡ. ಅಂದರೆ ಬೇರೆ ಸಂತಾನ ಇದೆ ಅನ್ನೋದಕ್ಕೆ ಏನು ಗ್ಯಾರಂಟಿ, ಏನು ಆಧಾರ ಏನು ಅಂತ ನೀವು ನನ್ನನ್ನು ಪ್ರಶ್ನೆ ಮಾಡಬಹುದು. ಆದರೆ ಮೊದಲನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನದಲ್ಲಿ ದೇವರು ಹವ್ವಳನ್ನು ಮತ್ತು ಆದಾಮನನ್ನು ಯಾವ ರೀತಿ ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ನೋದು ನಾವು ನೋಡೋದಾದರೆ, ಮೊದಲನೇ ಅಧ್ಯಾಯ ಆದಿಕಾಂಡ ಮೊದಲನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ, ನೀವು ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ, ಭೂಮಿಯಲ್ಲಿ ತುಂಬಿಕೊಂಡು ಅದನ್ನು ವಾಸ ಮಾಡಿಕೊಳ್ಳಿರಿ. ಎಷ್ಟೊಂದು ಸ್ಪಷ್ಟವಾಗಿ ಇಲ್ಲಿದೆಯಲ್ಲ, ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ. ಇಲ್ಲಿ ನಾವು ನೋಡೋದಾದರೆ ಕಾಯಿನನು ಮತ್ತು ಹೇಬೆಲನು ಮಾತ್ರನೇ ಹುಟ್ಟಿಲ್ಲ, ಅವರನ್ನು ಮಾತ್ರನೇ ಇವರು ಎತ್ತಲಿಲ್ಲ, ಆದರೆ ಅನೇಕ ಜನರಿಗೆ ಇವರು ಒಂದು ಜನ್ಮವನ್ನು ನೀಡಿದ್ದಾರೆ ಅನ್ನೋದಕ್ಕೆ ನಮಗೆ ಬಹಳ ಸ್ಪಷ್ಟವಾಗಿ ನಮಗೆ ಇಲ್ಲಿ ಅರ್ಥ ಆಗುತ್ತೆ. ಅವರ ಒಂದು ಸಂತಾನದವರಲ್ಲೇ ಒಬ್ಬರನ್ನು ಈ ಕಾಯಿನನು ಮದುವೆ ಮಾಡಿಕೊಂಡಿದ್ದಾನೆ. ಆದಾಮನು ಮತ್ತು ಹವ್ವಳ ಸಂತಾನದವರಲ್ಲೇ ಒಬ್ಬರನ್ನು ಈ ಕಾಯಿನನು ಮದುವೆ ಮಾಡಿಕೊಂಡು ಹಾನೋಕನನ್ನು ಹೆತ್ತಿದ್ದಾನೆ. ಬಹಳ ಸ್ಪಷ್ಟವಾಗಿದೆ. ಅನೇಕ ಜನರು ಹಂಗಾದರೆ ನಿಮ್ಮ ಬೈಬಲಲ್ಲಿ ಈ ರೀತಿ ಇದೆಯಲ್ಲ, ಹವ್ವಳು ಆದಾಮ ಇಬ್ಬರೇ ಇರಬೇಕಾದ್ರೆ ಅವರಿಬ್ಬರಿಗೆ ಈ ಕಾಯಿನನ ಚೊಚ್ಚಲ ಮಗನಾದರೆ ಅವರ ಹಿಂದುಗಡೆ ಹುಟ್ಟಿದಂಥ ಮಕ್ಕಳು ಅಥವಾ ಬೇರೆ ಜನರು ಇವನಿಗೆ ಸಹೋದರರು ಮತ್ತು ಸಹೋದರಿಯರು ಆಗ್ತಾರಲ್ಲ, ಅಂಥ ಸಹೋದರರು ಮತ್ತು ಸಹೋದರಿಯರನ್ನ ಹೆಂಗೆ ಮದುವೆ ಮಾಡಿಕೊಂಡ ಅನ್ನುವಂಥ ಪ್ರಶ್ನೆಗಳು ಕೂಡ ಬರದೇ ಇರೋದಕ್ಕೆ ಚಾನ್ಸ್ ಇಲ್ಲ. ಆದರೆ ಇಲ್ಲಿ ಪ್ರತಿ ಒಬ್ಬರು ಆದಾಮನ ಸಂತತಿಯವರೇ, ಪ್ರತಿಯೊಬ್ಬರು, ನೀವುಗಳು ನಾವುಗಳು ಅವರೊಬ್ಬರೇ ಈ ಭೂಮಿ ಮೇಲೆ ಇರಬೇಕಾದ್ರೆ ಆ ಒಂದು ಅವ್ವ ಮತ್ತು ಆದಾಮನ ಇವರಿಬ್ಬರೇ ಈ ಭೂಮಿ ಮೇಲೆ ಇರಬೇಕಾದ್ರೆ ಎಲ್ಲರೂ ಅವರ ಸಂತತಿಯವರೇ.
ನಾವುಗಳು, ನೀವು ಚಿಗಪ್ಪ, ನೀವು ದೊಡ್ಡಪ್ಪ, ನೀವು ಅಣ್ಣ ತಮ್ಮ ಅಂತ ನಾವು ಈ ರೀತಿಯಾದಂಥ ಒಂದು ಏನಂತಾರೆ ಅದನ್ನು ವರಸೆಗಳನ್ನು ಇಟ್ಕೊಂಡಿದ್ದೇವೆ ಹೊರತು ನಾವೆಲ್ಲರೂ ಒಂದೇ ಸಂತಾನದವರು, ನಾವೆಲ್ಲರೂ ಸಹೋದರರೇ, ನಾವೆಲ್ಲರೂ ಸಹೋದರಿಯರೇ. ನಾವು ದೇವರಿಂದ ದೇವರು ಮಾಡಲ್ಪಟ್ಟ ಆದಾಮನ ಸಂತತಿಯವರೇ ನಾವೆಲ್ಲರೂ. ಒಬ್ಬರಿಂದಲೇ ಈ ಸಮಸ್ತ ಜನಾಂಗವು ಉಂಟಾಗಿದೆ. ಆದಾಮ ಮತ್ತು ಹವ್ವಳ ಮುಖಾಂತರವೇ ಈ ಸಮಸ್ತ ಜನಾಂಗಗಳು ಉಂಟಾಗಿದೆ. ಪ್ರಾರಂಭದಲ್ಲಿ ಹೀಗೆ ಇತ್ತು. ಸೊ ನಾವು ಇದು ಅಣ್ಣ ತಮ್ಮಂದಿರು ಮದುವೆ ಮಾ ಅಣ್ಣ ತಂಗಿಯರು ಹೆಂಗೆ ಮದುವೆ ಮಾಡ್ಕೊಳ್ತಾರೆ, ಈ ರೀತಿಯಾದಂಥ ಪ್ರಶ್ನೆಗಳು ನಮ್ಮಲ್ಲಿ ಬರಬಾರದು. ದೇವರ ಸೃಷ್ಟಿ ಹೇಗಿರುತ್ತೋ ಆ ಒಂದು ಕೋನದಲ್ಲೇ ನಾವು ನೋಡಬೇಕೇ ಹೊರತು ನಾವು ನಮಗೆ ತಿಳುವಳಿಕೆ ಬಂದ ನಮಗೆ ನಾಗರಿಕತೆ ಅನ್ನೋದು ಬಂದಾದ ಮೇಲೆ ನಾವು ಇದಕ್ಕೆ ಸರಿಯಾಗಿ ಅದನ್ನು ಹೋಲಿಕೆ ಮಾಡಲಿಕ್ಕೆ ಆಗೋದಿಲ್ಲ. ನಾಗರಿಕತೆ ನಮ್ಮಲ್ಲಿ ಬಂದಾಗ ನಾವು ಒಂದು ನಾಗರಿಕ ಸಮಾಜದಲ್ಲಿ ಇರಬೇಕಾದ್ರೆ ಇವತ್ತಿನ ನಾಗರಿಕತೆಗೆ ಅವತ್ತಿನ ನಾಗರಿಕತೆಗೆ ಹೋಲಿಕೆ ಮಾಡಲಿಕ್ಕಾಗೋದಿಲ್ಲ ಇಲ್ಲಿ. ಇದನ್ನು ನಾವು ಗಮನಿಸಬೇಕು. ಹಾಗೆ ಆ ರೀತಿ ಕಾಯಿನನ ಹೆಂಡತಿ ಆದಾಮನ ಸಂತತಿನೇ. ಆದಾಮನಲ್ಲಿ ಹುಟ್ಟಿರುವಂತಹ ಒಂದು ಸಂತಾನದವರಲ್ಲೇ ಸಂತಾನದವರಲ್ಲೇ ಕಾಯಿನನು ಮದುವೆ ಮಾಡಿಕೊಂಡಿದ್ದು, ಕಾಯಿನನಿಗೆ ಹೆಂಡತಿ ಸಿಕ್ಕಿದ್ದು.